ಕಳೆದ ರಾತ್ರಿ ಪಟ್ಟಣದ ಬಯಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕರಡಿ ಪ್ರತ್ಯಕ್ಷವಾಗಿ ಸ್ಥಳೀಯ ನಿವಾಸಿಗಳು ಭಯಭೀತರಾಗಿದ್ದಾರೆ. ಪ್ರತಿನಿತ್ಯ ರಾತ್ರಿ ಸಮಯದಲ್ಲಿ ಆಹಾರ ಅರಸಿ ಬರುವ ಈ ಕರಡಿಯು ದೇವಸ್ಥಾನದಲ್ಲಿರುವ ದೀಪದ ಎಣ್ಣೆಯನ್ನ ಕುಡಿದು ಅಲ್ಲಿರುವ ಭಕ್ತರು ಹಾಕುವ ಕೊಬ್ಬರಿ ಸೇರಿದಂತೆ ಹಲವು ವಸ್ತುಗಳನ್ನು ತಿಂದು ಬೆಟ್ಟಕ್ಕೆ ಮರಳಿ ವಾಪಸ್ಸಾಗುತ್ತದೆ. ಸೋಮವಾರ ರಾತ್ರಿ 10 ಗಂಟೆಗೆ ದೇವಸ್ಥಾನದ ಆವರಣದೊಳಗೆ ನುಗ್ಗಿದ ಕರಡಿಯನ್ನ ನೋಡಿದ ಸ್ಥಳೀಯರು ಕರಡಿಯ ಚಲನವಲನಗಳನ್ನ ಮೊಬೈಲ್ನಲ್ಲಿ ವಿಡಿಯೋ ಸೆರೆ ಹಿಡಿದಿದ್ದಾರೆ. ಪ್ರತಿನಿತ್ಯ ರಾತ್ರಿ ಆಗಮಿಸುವ ಈ ಕರಡಿಯಿಂದಾಗಿ ಜನರು ಮನೆಯಿಂದ ಹೊರಬರಲು ಹೆದರುತ್ತಿದ್ದಾರೆ. ಈಗಾಗಲೇ ಕರಡಿ ಸೆರೆ ಹಿಡಿಯುವಂತೆ 2 ಬಾರಿ ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಿಲ್ಲ ಎಂದು ಸ್ಥಳೀಯರು ದೂರುತ್ತಿದ್ದಾರೆ. ಕರಡಿಯು ಜನರ ಮೇಲೆ ದಾಳಿ ನಡೆಸಿ ಪ್ರಾಣಹಾನಿ ಆಗುವ ಮೊದಲೇ ಈ ಬಗ್ಗೆ ಅರಣ್ಯ ಇಲಾಖೆಯು ಅಗತ್ಯ ಕ್ರಮ ಕೈಗೊಳ್ಳಬೇಕಿದೆ. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು TV7 Kannada.
ಎಲ್ಲಿ?
ಗೋಲ್ ನಿಂತಿಲ್ಲ.
ಕಾಣಂಗಿಲ್ಲ ಕಣ.
ಹಾಂ, ಅಲ್ಲಿ ಕೆಳಗೆ ಬಾ, ಅಲ್ಲಿ ಕಾಣಿಸುತ್ತೆ.
ತಡಿ ತಡಿ.
ಇಲ್ಲಿ ಬಾ, ಮೆಟ್ಲಿ ಮೇಲೆ ನಡಿ, ಗೋಲ್ ಕೆಳಗೆ ನಡಿ. ಇವಾಗ ಕಾಣ್ತೈತಿ. ಜೂಮ್ ಹತ್ರ.
ಮಾಡ್ಸೋಣ.
ಹ್ಞೂ,
ಹ್ಞೂ.
ತೆಗಿತಾರೆ.
ಹ್ಞೂ, ಆಯ್ತು. ಕಳಕ್ ಬಂದು ನಿಂತ್ರ ಕಳಕ್ ಬಂತ್ರರಿ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಗೊತ್ತದ.
ಬಂದು.
ಅಲ್ಲಿ ಹೋಗ್ತೋಡ್ರ.
ಅಲ್ಲಿ ಹೋಗ್ಬೇಕು.
ಅಲ್ವಲ್ಲ ಗುಡಿ ಮೇಲೆ.
ಮೆಲ್ಲ ಹೊಂಟಿತ್ತು.
ನಾನು ಸುಮ್ಮನೆ ಬಂದೆ, ನೋಡೋಣ ಬಂದಿತ್ತು ಅಂತ ಹಿಂದೆ ಬಂದೆ.
ಎತ್ತ ಒಳ ಕಟ್ಟಾಗ ಹೋಗ್ಬೇಕು.
ಹ್ಞೂ, ಕೆಳಕಣ ಬಂತು, ಗೇಟ್ ಹಾಕಿಲ್ಲ ಏನಿಲ್ಲ.
ಎತ್ತನೇ ಮಾಡಲ್ಲ.